MLA ಅವ್ರ ವಿರುದ್ಧ ಅಲ್ಲ, MLA ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸದ ವಿರುದ್ಧ, ಗೋವಿಂದ ಗೌಡರ ವಿರುದ್ಧ ಅಲ್ಲ, ಗೋವಿಂದ ಗೌಡ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆ ವಿರುದ್ಧ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಆಗ KGF ಕ್ಷೇತ್ರದ MLA ಆಗ್ಬೋದು, KGF ಕ್ಷೇತ್ರದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡ ಸಾಹೇಬರಾಗಿರ್ಬೋದು, ಈ ವಿಚಾರದಲ್ಲಿ ಏನಾದ್ರು ಮತ್ತೆ ಏನನ್ನ ತೊಂದರೆ ಮಾಡೋದಾಗ್ಲಿ, ನಮಗೆ ಆಗ್ಲಿ ನಮ್ಮ ಕುಟುಂಬಸ್ಥರಿಗಾಗ್ಲಿ ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥವ್ರು ತೊಂದರೆ ಆದ್ರೆ ನೇರ ಹೊಣೆ ಈ ಕ್ಷೇತ್ರದ ಶಾಸಕರಾದಂತ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಕಾರಣರಾಗಿರ್ತಾರೆ. ನಮ್ಗೆ ಯಾರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆದ್ರೂ ಈ KGF ಕ್ಷೇತ್ರದ ಆಡಳಿತ ಚುಕ್ಕಾಣಿ ಹಿಡ್ಕೊಂಡು ನಡೆಸ್ತಾ ಇರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು ಕಾರಣ ಆಗಿರ್ತಾರೆ. ಇನ್ನು ಮುಂದಕ್ಕೆ 85/4 ಏನ್ ಜಮೀನಿದೆ, ಆ ಜಮೀನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಕಾನೂನಲ್ಲಿ ಏನಿದೆ ಅದೇ ಆದ್ರೆ ಯಾವುದೇ ಸಮಸ್ಯೆ ಇಲ್ಲ.
MLA, MLA, MLA.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ MLA ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರಿಗೆ, ಸರ್ಕಾರಿ ದೇವಸ್ಥಾನದ ಜಮೀನಲ್ಲಿ ಅರ್ಧ ಭಾಗ ಕೊಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರಿಗೆ, ಕ್ಷೇತ್ರದ ಶಾಸಕರಿಗೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. KGF tahsildar ಮೇಡಮ್ಗೆ ಶ್ಲಾಘನೆ ವ್ಯಕ್ತಪಡಿಸ್ತೀವಿ. ಯಾಕೆ ಅಂತಂದ್ರೆ 85/4 ಜಮೀನು ಏನಿದೆ, ಈ ಜಮೀನಿನ ವಿಚಾರವಾಗಿ ಜಯರಾಮ್ ರೆಡ್ಡಿ ಅನ್ನೋರು ನ್ಯಾಯಾಲಯದಲ್ಲಿ OS suit file ಮಾಡಿರ್ತಾರೆ. ಆ ಫೈಲ್ ಮಾಡಿದಂತ ಸಂದರ್ಭದಲ್ಲಿ ಆ ಕೇಸಲ್ಲಿ ಜಯರಾಮ್ ರೆಡ್ಡಿ ಪರವಾಗಿ ಗೌರವಾನ್ವಿತ ನ್ಯಾಯಾಲಯ ತೀರ್ಪು ಕೊಟ್ಟಿರ್ತದೆ. ಆ ತೀರ್ಪು ಕೊಟ್ಟ ನಂತರ ಕಾರಣಾಂತರಗಳಿಂದ ಹಾಲಿ ಇರ್ತಕ್ಕಂಥ ಸೆಕ್ರೆಟರಿ ಅವರು RI ಈ ಸರ್ಕಾರಿ ಜಮೀನು ಅಂತ ಗೊತ್ತಿದ್ರು ಈ ಸರ್ಕಾರಿ ಜಮೀನಿನ ಸ್ಥಳಕ್ಕೆ ಬಂದು ಕೋರ್ಟಿಂದ ಆದೇಶ ಆಗಿದೆ, ಜಯರಾಮ್ ರೆಡ್ಡಿ ಹೆಸರಿಗೆ ಖಾತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮಸ್ಥರ ಹತ್ರ ಮಾತಾಡಿರ್ತಕ್ಕಂಥದ್ದು. ಅವರೆಲ್ಲ ಇಲ್ಲೇ ಇದ್ದಾರೆ. ಆ ಸೆಕ್ರೆಟರಿಗೆ ಮತ್ತೆ RIಗೆ ಯಾರು ಒತ್ತಡ ಹೇರಿದ್ರು ಏನು ಅನ್ನೋದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಏನೇ ಆಗಿದ್ರು ಈ ಒಂದು ಜಮೀನ ಸರ್ಕಾರಕ್ಕೆ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೇ ಒತ್ತಡಗಳಿದ್ರು ಸಹಿತ ತಹಸೀಲ್ದಾರ್ ಮೇಡಮ್ ಅವರು ನ್ಯಾಯಾಲಯಕ್ಕೆ ಮೇಲುಮನವಿ ಸಲ್ಲಿಸಿರ್ತಾರೆ, ಇದು ಸರ್ಕಾರಿ ಜಮೀನು, ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಮಾಡ್ಕೊಡ್ಬಾರ್ದು ಅಂತ. ಹಾಗಾಗಿ ಇಡೀ ನಮ್ಮ ಗ್ರಾಮಸ್ಥರ ಪರವಾಗಿ ತಹಸೀಲ್ದಾರ್ ಮೇಡಮ್ ಅವರಿಗೆ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ಒಂದು ಜಮೀನು ವಿಚಾರಕ್ಕೆ ಬಂದ್ರೆ ನೋಡಿ, ಮಾಧ್ಯಮದವರು ಇದ್ದೀರಿ, ದಯವಿಟ್ಟು. 1965ರಲ್ಲಿ 85/4 ಈ ಸರ್ವೆ ನಂಬರ್ ಅಲ್ಲಿ 1 ಎಕರೆ ಜಮೀನು, 35 ಗುಂಟೆ ಜಮೀನು ಖರಾಬು ತಗೋ ದೇವಸ್ಥಾನಗಳು, 5 ಗುಂಟೆ ಜಮೀನು ಖರಾಬು ಇರ್ತಕ್ಕಂಥದ್ದು. 65ರಲ್ಲಿ ದಾಖಲಾಗಿದೆ ನೋಡಿ ಇಲ್ಲಿ. ಆ ಸಮಯದಲ್ಲೇ ಯರಂ ರೆಡ್ಡಿ ಬಿ ನೋಬಲ್ ರೆಡ್ಡಿ ಅಂತ ಯಾರು ಈಗ ಜಯರಾಮ್ ರೆಡ್ಡಿ ಇದ್ದಾರೆ, ಅವ್ರ ತಾತ ಅನ್ಸುತ್ತೆ, ಅವರು ಟ್ರೈ ಮಾಡಿದ್ದಾರೆ, ಅರ್ಜಿ ಹಾಕೊಂಡಿದ್ದಾರೆ. ಅರ್ಜಿ ಹಾಕೊಂಡಿದ್ದಂತ ಸಂದರ್ಭದಲ್ಲಿ ಅದು ಸರ್ಕಾರಿ ಬೀಳು ಮುನೇಶ್ವರ ದೇವಸ್ಥಾನಕ್ಕೆ ಮೀಸಲಿಟ್ಟು, ದೇವಸ್ಥಾನದ ಸಿಂಬಲ್ ಅಲ್ಲಿ ನೋಡಿ ಇದೆ ಸರ್ವೆ ಸ್ಕೆಚ್ ಅಲ್ಲಿ. ಹಾಗಾಗಿ ದೇವಸ್ಥಾನಗಳು ಮೀಸಲಿಟ್ಟು ಅವ್ರು ಹಾಕಿರ್ತಕ್ಕಂಥ ಅರ್ಜಿ ತಿರಸ್ಕಾರ ಮಾಡಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ನಿನಗಾಗಲ್ಲ ಜಮೀನು ಅನ್ನೋ ಲೆಕ್ಕದಲ್ಲಿ. ಇದು ಬಂದ್ಬಿಟ್ಟು ಹಿಸ್ಸಾ ಟಿಪ್ಪಣಿ ಇಲ್ಲೇ ಇರ್ತಕ್ಕಂಥ ದಾಖಲೆಗಳು. ಎರಡನೇದು RR ಪಕ್ಕ ಎಡಬಲ. ಈ ಒಂದು ಡಾಕ್ಯುಮೆಂಟ್ ಅಲ್ಲೂ ಕೂಡ ತಾವು ನೋಡ್ಬೋದು ಸ್ಪಷ್ಟವಾಗಿ. 85/4 ಜಮೀನು, ಸರ್ಕಾರಿ ಬೀಳು, ಮುನೀಶ್ವರ ದೇವಸ್ಥಾನ ಸ್ವಾಮಿ ಮತ್ತು ಅಗ್ರಹಾರ ದೇವಸ್ಥಾನ, ಯಲ್ಲಮ್ಮ ದೇವಸ್ಥಾನ ಮತ್ತು ಹೊಂಗೆ ತೋಪು ಅಂತ. ಇದು ಯಾರೋ ಹೊರಗಡೆ ಇರ್ತಕ್ಕಂಥದ್ದು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದಲ್ಲ. 1965ರಲ್ಲಿ ಸರ್ವೆ ಡಾಕ್ಯುಮೆಂಟ್ ಇರ್ತಕ್ಕಂಥದ್ದು. ಇದಾದ ಮೇಲೆ ಏನು ಅವ್ರಿಗೆ ರಿಜೆಕ್ಟ್ ಮಾಡ್ತಾರೆ ಅಲ್ಲಿ ಕೊಡ್ದಿರಾ, ಏನು ಈ ಸರ್ವೆ ನಂಬರ್ ಜೊತೆಲಿ ಆಗಿರ್ತಕ್ಕಂಥ ಎಲ್ಲಾ ಸರ್ವೆ ನಂಬರ್ಗಳಿಗೂ ಬೇರೆ ಬೇರೆ ಅಪ್ಲೈ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ಎಲ್ಲರಿಗೂ ಸರ್ಕಾರ ಮಂಜೂರು ಮಾಡ್ತದೆ, ಅವ್ರ ಹೆಸರಿಗೆ ಪಾಣಿ ಕುರುಣಿಸುತ್ತೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಡುತ್ತೆ, ಎರಡು ಮಾತಿಲ್ಲ ಅದರಲ್ಲಿ. ಆದ್ರೆ ಈ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಈ ದೇವಸ್ಥಾನದಲ್ಲಿ ಇರೋ ಕಾರಣಕ್ಕೋಸ್ಕರ ನೋಡಿ, ದಯವಿಟ್ಟು ಅದ್ರ ಕಡೆ ಸ್ವಲ್ಪ ಫೋಕಸ್ ಮಾಡಿ ಪತ್ರಕರ್ತರು. ಆ ವಿಗ್ರಹಗಳೆಲ್ಲ ಆ ದೇವಸ್ಥಾನ ಇವತ್ತು ಅಲ್ಲೇ ಆ ಜಾಗದಲ್ಲಿದೆ. ಮತ್ತೆ ಏನು ಈ ವಿಚಾರದಲ್ಲಿ ಅವಾಗ ಏನು ನೋಟಿಸ್ ಕೊಟ್ಟು ತಿರಸ್ಕಾರ ಮಾಡ್ತಾರೆ, ಆ ವ್ಯಕ್ತಿ ಸುಮ್ಮನೆ ಆಗಲ್ಲ. ತದನಂತರ ಏನೇನು ಮಾಡಬೇಕು, ಪ್ರಯತ್ನ ಮಾಡಬೇಕು, ಒಂದು ಭೂ ಕಬಳಿಕೆ ಮಾಡ್ಬೇಕಂತ ಎಲ್ಲಾ ಪ್ರಯತ್ನ ಮಾಡ್ಕೊಂಡ್ ಬರ್ತಾ ಇರ್ತಾರೆ. 2013ರಲ್ಲಿ ಅಪ್ಪ ರಾಮಕೃಷ್ಣ ರೆಡ್ಡಿ ಅಕ್ಕ ರೆಡ್ಡಿಗೆ ಮತ್ತೆ ಇದೇ ಜಯರಾಮ್ ರೆಡ್ಡಿಗೆ ಯಾವ ಸರ್ವೆ ನಂಬರ್ ಜಗಳ ಬರುತ್ತಂತೆ. ಇವ್ರಿಗೂ ಈ ಭೂ ಕಬಳಿಕೆದಾರ ಇದ್ದಾನಲ್ಲ ಜಯರಾಮ್ ರೆಡ್ಡಿ ಅವ್ರಿಗೆ, ಇವರೆಲ್ಲ ಮಾವ ಬಾಮ ಇದ್ದವ್ರು ಅನ್ಸುತ್ತೆ. ಜಗಳ ಬಂದಾಗ ಆ ಒಂದು ವಿವಾದಿತ ಏನ್ ಜಮೀನು ಇರ್ತದೆ ಇವರು ಪರ್ಸನಲ್, ಆ ಜಮೀನ್ ಸರ್ವೆ ಮಾಡಕ್ಕೆ ಅಧಿಕಾರಿಗಳು ಬರ್ತಾರಂತೆ. ಸರ್ವೆ ಮಾಡಕ್ ಬಂದಾಗ ನಮ್ಮ ಗ್ರಾಮಸ್ಥರು 13 ಜನ ಹತ್ರ ಸೈನ್ ಹಾಕೊಂತಾರೆ. ಚಂಗಪ್ಪ ಅಣ್ಣರು ಇವರೆಲ್ಲಾನು ಅಂಗಡಿ ಹತ್ರ ಇರ್ತಾರಂತೆ. ಅಂಗಡಿ ಹತ್ರ ಇದ್ದಾಗ ಏನಾಯ್ತು ಅಂತ ನಾನು ಹೇಳಲ್ಲ, ಅವರೇ ಹೇಳಿ.
జోరుగా చెప్పు.
కొంచెం ముందుకు రా.
పేపర్ ఎత్తుకొని వచ్చా. ఇటు ఒక సైన్ అయిపోయినా ఏం తప్ప అంటే రామకృష్ణారెడ్డి నా మా జమీన్ చేసుకుంటున్నాడు, దాన్ని ఖాతా చేసుకోవాలని నేను ఏడాడ పోయితే మీ ఊర్లో కొద్దిమంది సైన్ చేసుకురా పో, కొద్ది ఉంటే మేము ఖాతా చేస్తామంటే ఒక సైన్ వేయండి, మాకు చదువు వచ్చలేదు, మేము చేస్తాం. దాన్ని ఎత్తుకొచ్చి దేవస్థానం మేము కావాల్సిన చెప్పి రాసుకొని వచ్చి మోసం చేయండి.
ಇವರಾಯ್ತು.
ಅವ್ರದ್ದು ಒಂದೇ ಪಾಣಿಯಲ್ಲಿ ಜಟ್ಟಿ ಬರ್ತಾ ಇತ್ತು. ನಮ್ಗೆ ಏನಂತ ಹೇಳಿದ್ರೆ ಇವರೆಲ್ಲ ದೊಡ್ಡ ಜನ ಹಾಕಿದ್ರು, ಸ್ವಾಮಿ ರೆಡ್ಡಿ ಅವರು ಹಾಕಿದ್ರು, ಬೇರೆ ಬೇರೆ ಎಲ್ಲ ಹಾಕಿದ್ರು. ನಾವು ಕೇಳಿದೆ ಅಲ್ಗೂ ಏನಪ್ಪ ಇದು ಅಂತ ಕೇಳಿದೆ. ಅವಾಗ ಏನಂತ ಹೇಳ್ತಾರೆ ಅಂದ್ರೆ, ರಾಮಕೃಷ್ಣ ರೆಡ್ಡಿ ಅವ್ರದ್ದು ನಮ್ದು ಒಂದೇ ಜಟ್ಟಿಯಲ್ಲಿದೆ, ನಾವು ಅದು ಸಪರೇಟ್ ಮಾಡ್ಬೇಕು, ಸರ್ವೆ ಮಾಡಿಸ್ಬೇಕು, ಊರಿನ ಮಾಜರ್ ಬೇಕು ಅಂತ ಕೇಳಿದ್ರು. ಊರಿನ ಮನುಷ್ಯ ಅಲ್ವಾ, ನಾವು ಸೈನ್ ಹಾಕಿ ಅದನ್ನ ತಗೊಂಡ್ಬಂದು ಇದಕ್ಕೆ ಅಟ್ಯಾಚ್ ಮಾಡ್ತೀವಿ.
ಮಹಾಜರಲ್ಲಿ ಓದಿ
ಇವ್ರದ್ದು ಅವಾಗ ತಗರ ಇತ್ತು ಸರ್, ಅವ್ರದ್ದು ರಾಮಕೃಷ್ಣ ರೆಡ್ಡಿ ಅವ್ರದ್ದು ತಗರ ಇತ್ತು.
మా ఊరికంతా తెలుసు.
ನಂಬಿಕೆ ಮೇಲೆ ಹಾಕಿರೋದಷ್ಟೇ.
తగరాలు అనేది మా ఊరికంతా తెలుసు, మాకంతా తెలుసు.
ಆ ಜಮೀನ್ ತಗರೆ ಅಂತ ಹೇಳ್ಬಿಟ್ಟು ಸೈನ್ ಹಾಕೊಂಡು ಈ ಜಮೀನ್ ಪೇಪರ್ ಹಾಕಿಸ್ಕೊಂಡಿದ್ರು.
ಅಷ್ಟಾಯ್ತು ಸರ್. ನೋಡಿ, ಯಾವತ್ತು ಈ 13 ಜನರ ಹತ್ರ ಮಾಡಿರ್ತಕ್ಕಂಥ ಸಿಗ್ನೇಚರ್ಸ್ 13 ಜನ ಇಲ್ಲಿದೆ. ಅವಾಗ ಗ್ರಾಮ ಲೆಕ್ಕಾಧಿಕಾರಿಗಳು ಪಾಪ ಪುಣ್ಯಾತ್ಮ ಎಲ್ಲಿದೆ ನನಗೆ ಗೊತ್ತಿಲ್ಲ, ಒಂದು ರಿಪೋರ್ಟ್ ಹಾಕ್ತಾರೆ. ಆ ದೇವರನ್ನ ಕನಸಲ್ಲಿ ಬಂದು ಹೇಳೋದೇನೋ ಗೊತ್ತಿಲ್ಲ. 9/2 survey number, 10 survey number ಎರಡು ಸೇರಿ 85/4 survey number convert ಆಗಿದೆ ಅಂತ ಆ ಯಪ್ಪ ರಿಪೋರ್ಟ್ ಹಾಕ್ತಾರೆ. ಆ ರಿಪೋರ್ಟ್ ಮೇಲೆ ಇದನ್ನ ಜಯರಾಮ್ ರೆಡ್ಡಿ ಹೆಸರು ಖಾತೆ ಮಾಡೋದಕ್ಕೆ ಗ್ರಾಮಸ್ಥರು ತಕರಾರಿಲ್ಲ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಹಾಕಿರ್ತಾರೆ. ಈ ಒಂದು ರಿಪೋರ್ಟ್ ನಿಂತ್ಕೊಂಡು ಫೋರ್ಜರಿ ರಿಪೋರ್ಟ್ ನ ಎಲ್ಲ ಕೋರ್ಟ್ಗಳಿಗೆ, ತಹಸೀಲ್ದಾರ್ಗಳಿಗೆ, ಇವಾಗ ಪ್ರೆಸೆಂಟ್ ಬರ್ತಕ್ಕಂಥ ಆಫೀಸರ್ ತೋರಿಸ್ಕೊಂಡು ಯಾಮಾರಿಸ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಇವ್ರ ಗಮನಕ್ಕೆ ಬಂದ ತಕ್ಷಣ ಅಫಿಡವಿಟ್ ಸಮೇತ ಹಾಕಿ ಕಂಪ್ಲೇಂಟ್ ಕೊಡ್ತಾರೆ. ಅವಾಗ ಇರ್ತಕ್ಕಂಥ 2022ರಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ಗೆ ಆಗ್ಬೋದು, DCಗೆ ಆಗ್ಬೋದು, ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ಕಂಪ್ಲೇಂಟ್ ಕೊಡ್ತಾರೆ. ಇದುವರೆಗೂ ಯಾವುದು ಆಕ್ಷನ್ ತಗೊಂಡಿಲ್ಲ. ಅವತ್ತೇ ಅವನ ಮೇಲೆ ಆಕ್ಷನ್ ತಗೊಂಡು ಕಾನೂನುಬದ್ಧವಾಗಿ ಅವ್ನಿಗೆ ಏನು ಶಿಕ್ಷೆ ಆಗ್ಬೇಕಾಗಿದ್ದಿದ್ರೆ ಇಷ್ಟು ಜನ ಬಂದು ಸಮಸ್ಯೆ ಅನುಭವಿಸುವಂತ ಅವಶ್ಯಕತೆ ಇರ್ಲಿಲ್ಲ. ಇಷ್ಟಾಯ್ತು. ಇದಾದ್ಮೇಲೆ 2013ರಲ್ಲಿ ಏನು ಕೇಸ್ ಹಾಕಿದ್ರು, ಆ ಕೇಸ್ ಹಾಕುವಂತ ಸಂದರ್ಭದಲ್ಲಿ ಆರು ಜನ ಇದ್ದಾರೆ ನಮ್ಮ ಗ್ರಾಮಸ್ಥರು. ಆರು ಜನ ಕೇಸ್ ಆಗುವಾಗ ಈ ಸರ್ಕಾರಿ ಜಮೀನು ಉಳಿಸಬೇಕು ಅಂತ ಹಾಕ್ಬೇಕಾಗಿತ್ತು. ಅವ್ರೇನ್ ಮಾಡ್ತಾರೆ, ಇದು ಗೌರ್ಮೆಂಟ್ ಜಮೀನು, ದೇವಸ್ಥಾನದ ಜಮೀನು, ನಮಗ್ ಬಿಟ್ಕೊಡ್ಬೇಕು ಆರು ಜನಕ್ಕೆ ಅನ್ನೋ ತರ. ಇವರು ಪಾಪ ಗೊತ್ತಿಲ್ಲ ಅವ್ರಿಗೆ ಹೆಂಗ್ ಕೇಳ್ಬೇಕು ಅಂತ, ಹಳ್ಳಿ ಜನ. ಕೇಸ್ ಹಾಕಿದಾಗ ಅದು ನಿರಂತರವಾಗಿ 4 ವರ್ಷ ಕೇಸ್ ನಡೀತದೆ. 4 ವರ್ಷ, 7 ವರ್ಷ ಅಲ್ಲ, 9 ವರ್ಷ ಕೇಸ್ ನಡೆದು ಲಾಸ್ಟ್ ಅಲ್ಲಿ ಕೋರ್ಟ್ ಒಂದು ಜಜ್ಮೆಂಟ್ ಕೊಡ್ತದೆ. ನೀವು ಆರು ಜನ ಏನು ಪೊಸಿಷನ್ ಕೇಳ್ತಾ ಇದೀರಿ, ಪೊಸಿಷನ್ ಕೇಳೋದಕ್ಕೆ ನೀವೇನು ಇದಕ್ಕೆ ಓನರ್ಸ್ ಅಲ್ಲ ನೀವು.
ಓನರ್ಸ್ ಅಲ್ಲ. ಅದೇ ರೀತಿಯಲ್ಲಿ ಈ ಜಮೀನು ಜಯರಾಮ್ ರೆಡ್ಡಿದು ಅಂತ ಪ್ರೂವ್ ಮಾಡುವಂತ ಯಾವುದೇ ಸಿಂಗಲ್ ಡಾಕ್ಯುಮೆಂಟ್ ಜಯರಾಮ್ ರೆಡ್ಡಿ ಪ್ರೊಡ್ಯೂಸ್ ಮಾಡಿಲ್ಲ. ಇದು ಪ್ಯೂರ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ಗೌರ್ಮೆಂಟ್ ಏನ್ ಬೇಕಾದ್ರೂ ಆಕ್ಷನ್ ತಗೋಬಹುದು ಅಂತ ಒಂದು ಆರ್ಡರ್ ಮಾಡಿ 2021ರಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಗ್ರಾಮಸ್ಥರೆಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ KGF ಮಾನ್ಯ ತಹಸೀಲ್ದಾರರು ಅವರು ಆದೇಶ ಮಾಡಿ ಕಂದಾಯ ಅಧಿಕಾರಿಗಳು ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಇದು ಸರ್ವೆ ಡಿಪಾರ್ಟ್ಮೆಂಟ್ ಅವರು ಆ ಒಂದು ಸ್ಥಳಕ್ಕೆ ಬಂದು, ಇವಾಗ ಏನ್ ನಮಗೆ ರಕ್ಷಣೆ ಮಾಡ್ತಾ ಇದೀರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಧರಣಿ ಮಾಡೋದಕ್ಕೆ, ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ನ ರಕ್ಷಣೆ ತಗೊಂಡು ಬಂದೋಬಸ್ತ್ ತಗೊಂಡು ಆ ಒಂದು ಸ್ಥಳ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿ ದಾಖಲೆಗಳ ಪ್ರಕಾರ ಇದು ಸರ್ಕಾರದ್ದಾಗಿರೋದ್ರಿಂದ ಒತ್ತುವರಿಯನ್ನು ತೆರವುಗೊಳಿಸ್ತಾರೆ. ಕಾಂಪೌಂಡ್ ಹಾಕಿ ಸರ್ಕಾರಿ ವಶಕ್ಕೆ ಪಡ್ಕೊಂಡಿದೀವಿ, ಕಂದಾಯ ಇಲಾಖೆ ವಶಕ್ಕೆ ಪಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಸರ್ಕಾರಿ ಬೋರ್ಡ್ ಹಾಕ್ಬಿಟ್ಟು ಬರ್ತಾರೆ ಅಲ್ಲಿ. ಅಲ್ಲಿಗೆ ಗ್ರಾಮಸ್ಥರಿಗೆ ಏನ್ ಅನುಕೂಲ ಆಗ್ಬೇಕಂತ ಆಯ್ತಲ್ಲ, ಸರ್ಕಾರಿ ಜಮೀನು ಉಳಿಬೇಕಾಗಿತ್ತು, ಅಲ್ಲಿ ದೇವಸ್ಥಾನಗಳಿದೆ, ಅಲ್ಲಿಗೆ ಆಯ್ತು. ಗ್ರಾಮಸ್ಥರೆಲ್ಲ ಸುಮ್ಮನೆ ಇದ್ರು. ಇದಾದ ಮೇಲೆ ಇಷ್ಟೂ ಜನಕ್ಕೆ ಕ್ಯಾಮಾರಿಸಿ ಇನ್ನೊಂದು ಕೇಸ್ ಹಾಕ್ತಾರೆ ಇದೇ KGF court ಅಲ್ಲಿ. ಆ ಕೇಸ್ ಹಾಕ್ತಂತ ಸಂದರ್ಭದಲ್ಲಿ ಜಯರಾಮ್ ರೆಡ್ಡಿ ಏನ್ ಮಾಡ್ತಾರೆ, ಗ್ರಾಮಸ್ಥನ ಯಾರು ಪಾರ್ಟಿ ಮಾಡಲ್ಲ. ಅಲ್ಲಿ ತಹಸೀಲ್ದಾರು, DCನ, ಗೌರ್ಮೆಂಟ್ನ ಕೇಸ್ ಪಾರ್ಟಿ ಮಾಡಿ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದ್ದಾದ್ಮೇಲೆ ಆ ಕೇಸ್ ನಡೆದು ಏನು 3 ವರ್ಷ ನಡೆದಿದೆಯಲ್ಲ, 3-4 ವರ್ಷ ಕೇಸ್ ನಡೆದಿದೆಯಲ್ಲ, ಆ 3-4 ವರ್ಷ ಕೇಸ್ ನಡೆದಂತ ಸಂದರ್ಭದಲ್ಲಿ ಮೊನ್ನೆ ತಹಸೀಲ್ದಾರ್ ಕಚೇರಿಗೆ ಕೋರ್ಟ್ ಇಂದ 12 ಬಾರಿ ಲೆಟರ್ ಬರ್ತದೆ, ಪತ್ರ ಬರ್ತದೆ, 12 ಬಾರಿ ಪತ್ರ ಬರ್ತದೆ. ಆ ಪತ್ರದ ವಿಚಾರ ತಹಸೀಲ್ದಾರ್ ಅವರ ಗಮನಕ್ಕೆ ಬಂದೇ ಇಲ್ಲ. ನಮಗ್ ಗೊತ್ತಿದೆ ಅದು ತಹಸೀಲ್ದಾರ್ ಅವರ ಗಮನಕ್ಕೆ ಬರಲ್ಲ. ತಹಸೀಲ್ದಾರ್ ಗಮನಕ್ಕೆ ಬರ್ದಿರ ಏನೇನು ಮಾಡ್ಬೇಕು ಎಲ್ಲಾ ಮಾಡಿದ್ರು. ಎಲ್ಲಾ ಮಾಡಿ ತಹಸೀಲ್ದಾರ್ ಆಫೀಸಿಂದ ಕೋರ್ಟ್ ಡಾಕ್ಯುಮೆಂಟ್ ಕೊಡ್ದಿರ ಮಾಡಿ ರೀಸೆಂಟ್ ಆಗಿ ಲಾಸ್ಟ್ ಡಿಸೆಂಬರ್ ಅಲ್ಲಿ ಎಕ್ಸ್ಪಾರ್ಟಿ ಆರ್ಡರ್ ಮಾಡ್ತಾರೆ. ಎಕ್ಸ್ಪಾರ್ಟಿ ಆರ್ಡರ್ ಮಾಡೋದು ಆ ವಿಚಾರದಲ್ಲಿ ಯಾರು ಅಪರಾಧ ಮಾಡಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಶಿಕ್ಷೆ ಆಗಲ್ಲ. ಸರ್ಕಾರಿ ಜಮೀನು ಉಳಿಸೋಕೋಸ್ಕರ ಯಾರು ಮಾಡಬೇಕಾಗಿತ್ತು ಅವ್ರು ಆ ಕೆಲಸ ಮಾಡಿಲ್ಲ. ತಹಸೀಲ್ದಾರ್ ಗೊತ್ತಿಲ್ಲ, ಅದು ಬಂದಿಲ್ಲ. ಅವ್ರ ಗಮನಕ್ಕೆ ಬಂದಿದ್ರೆ ಅವ್ರು ಹೋಗಿ ಅದು ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ರು ಆ ಟೈಮಲ್ಲೇ. ಅವ್ರ ಕೆಳ ಹಂತದ ಕೆಲವ್ರನ್ನ ಬಳಸ್ಕೊಂಡು ಅವ್ರ ಮೇಲೆ ಒಂದು ಒತ್ತಡ ಮಾಡಿ ಕೋರ್ಟ್ಗೆ ಗಮನ ಕೊಟ್ಟಿಲ್ಲ. ಆಯ್ತು, ಒತ್ತಡ ಹಾಕಿಲ್ಲ MLA ಅವರು, ಬೆನ್ನಲ್ಲಿ ಗೋವಿಂದ ಗೌಡರು ಒತ್ತಡ ಹಾಕಿಲ್ಲ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ತಾಲೂಕು ಆಫೀಸಿಂದ ಡಾಕ್ಯುಮೆಂಟ್ಸ್ ಯಾಕೆ ಕೊಟ್ಟಿಲ್ಲ ಕೋರ್ಟ್ಗೆ?
Ex parte order ಆಗೋದಿಕ್ಕೆ ಯಾವ ರೀತಿ ಅವಕಾಶ ಆಯಿತು? ಇಲ್ಲಿ ಅರ್ಥ ಆಗುತ್ತೆ, ಅಧಿಕಾರಿಗಳನ್ನ ಬಲಿಪಶುಗಳು ಮಾಡೋದು ಬೇಡ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ. ಇಲ್ಲಿ ನೇರವಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು ಯಾರು ತಪ್ಪು ಮಾಡಿದಾರೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇಷ್ಟ ಆಯ್ತು, ಇಷ್ಟಾಯ್ತು. ಇಷ್ಟಾದ್ರೂ ನಮ್ಗೇನಿದೆ, ಕಾನೂನು ಮೇಲೆ ಗೌರವ ಇದೆ. ಈ ದೇಶದ ಸಂವಿಧಾನ ತುಂಬಾ ದೊಡ್ಡದು, ಪ್ರತಿಯೊಬ್ಬರಿಗೂ ಜೀವನ ಮಾಡುವಂತ ಹಕ್ಕಿದೆ. ಎಷ್ಟೇ ಬಲಾಢ್ಯರಾದ್ರೂ ಕೂಡ ಇನ್ನೊಬ್ರ ಮೇಲೆ ದೌರ್ಜನ್ಯ ಮಾಡಕ್ ಅಷ್ಟು ಈಸಿಯಾಗಿ ಆಗಲ್ಲ. ಹಳ್ಳಿಗಳಲ್ಲಿ ಕೆಲವರು ಬಲಾಢ್ಯರು ಒಬ್ಬರ ಮೇಲೆ ಅವ್ರು ಭಯ ಬಿಡಿಸ್ಕೊಂಡು ಇದು ಮಾಡ್ಕೊಂಡು ಮಾಡ್ಬೋದು, ಆದ್ರೆ ಕಾನೂನಲ್ಲಿ ಅದು ನಡೆಯಲ್ಲ. ಆಯ್ತು, ಇಷ್ಟೆಲ್ಲ ಆದ್ಮೇಲೆ ಕೂಡ ನಾವು ಗ್ರಾಮಸ್ಥರು ಮೇಡಮ್ ಮನವಿ ಮಾಡಿದ್ವಿ. ಅದಾದ ಮೇಲೆ ಅಪೀಲು ಹೋದ್ರು, ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಹೇಳಿದ್ರು. ಇಷ್ಟೆಲ್ಲ ಆಯ್ತು, ಆಗ್ತಾ ಇದೆ. ಅಪೀಲು ಹೋಗಿದ್ದಾರೆ ಕೋರ್ಟಲ್ಲಿ. ಅಪೀಲ್ ಹೋಗಿದ್ದಿನ ಮತ್ತೆ ಇನ್ನೊಂದ್ಸಲ ತಹಸೀಲ್ದಾರ್ ಮೇಡಮ್ ಒಂದೊಂದ್ಸಲ ಗಮನಕ್ಕೆ ತರೋಣ ಅಂತ ಒಂದು 10 ಜನ ಗ್ರಾಮಸ್ಥರು ಬಂದಿದ್ದಾರೆ. ಬಂದು ಇಬ್ರು ಮಾತ್ರ ಒಳಗಡೆ ಹೋದ್ರಂತೆ. ಏಕ್ದಮ್ ಆಫೀಸರ್ ಹತ್ರ ಗುಂಪು ಗುಂಪು ಹೋಗಕ್ಕಾಗಲ್ವಲ್ಲ. ಹೋದ ತಕ್ಷಣ ಮೇಡಮ್ ಅವ್ರು ಹೇಳಿದ್ದಾರೆ, ನೋಡಪ್ಪ, ನೀವು ಸ್ಟಾಪ್ ಮಾಡಿ ಅಂದ ತಕ್ಷಣ ಖಾತೆ ಮಾಡೋದು ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಯಾರೋ ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಮಾಡಕ್ಕಾಗಲ್ಲ. ಒಂದು ವಿಷಯ ಗಮನ ಹರಿಸ್ಕೊಳ್ಳಿ, ದಾಖಲೆಗಳೇನಿದೆ, ಸರ್ಕಾರದ ಪ್ರಕಾರ ಡಾಕ್ಯುಮೆಂಟ್ಸ್ ಏನಿದೆ ಮತ್ತೆ ನ್ಯಾಯ ಏನಿದೆ, ಆ ನ್ಯಾಯನ ಕಾಪಾಡುವಂತ ಕೆಲಸ ನಾನು ಒಬ್ಬ ತಹಸೀಲ್ದಾರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೇಡಮ್ ಅವ್ರು ಹೇಳಿದ್ದಾರೆ. ಮೇಡಮ್ ಕನೆಕ್ಷನ್ ಇದ್ದು ಅದಾದ್ಮೇಲೆ ಖುಷಿಯಾಗಿ ಹೊರಗಡೆ ಬಂದಿದ್ದಾರೆ. ನಿಮ್ಗೆ ಮಾಡ್ತೀನಿ ಅಂತ ಹೇಳಿಲ್ಲ, ಅವ್ರಿಗೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿಲ್ಲ, ನ್ಯಾಯ ಏನಿದ್ರೆ ಅದು ಮಾಡ್ತೀನಿ ಅಂತ. ಸಂತೋಷ ತಾನೇ ಅದು, ಒಬ್ಬ ತಹಸೀಲ್ದಾರ್ ಮಾಡೋದು. ಆಯ್ತು, ಅದಾಯ್ತು. ಮುಗಿಸ್ಕೊಂಡು ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸಿಂದ ಎಲ್ಲಪ್ಪ ಶಿವಾರೆಡ್ಡಿ.
ಸ್ವಲ್ಪ ಮುಂದೆ ಬನ್ನಿ.
6:30 అయిందా? 6, 6:30 అయిందా? ఇద్దరు మనిషి మేడం దగ్గరికి పోయి మాట్లాడుకోవచ్చు. మేము ఇక్కడ కూకోండి. శ్రీధర్ రెడ్డి అనేసి, గోరుమిట్ట శ్రీధర్ రెడ్డి అనేసి ఆయన కాసుకొని ఉండే. కాసుకొని సెకండ్ మేడం దగ్గర మాట్లాడుకుని అవతలకి వచ్చి, పదండి అనేసి మేము బస్ స్టాప్ పోదాం అనేసి బస్ ఎక్కుదాం అనేసి పోతాం అంటే సరిగా మా సరిగా శ్రీధర్ రెడ్డి కారు నిలిపెట్టేసి, ఏం రా, మళ్ళీ వచ్చిండారు మీరు? కానీ ఫోన్ చేసిన దానికి తహసీల్దార్ మేడం డాక్యుమెంట్ ఇప్పకుండా చేసినారు. ఇంకా ఏమైతుంది? మాకు సపోర్ట్ ఉంది, రూపమును బాల్య గోవింద గౌడ మాకు సపోర్ట్ ఉన్నారు. మీరు ఇంకా ఏం చేసి, ఆల్రెడీ మా ఇద్దరిని ఒకసారి కొట్టినారు. అప్పుడు కొట్టినప్పుడు కూడా మీకు ఎవరు దిక్కులేదు. అప్పుడు కొట్టి వదిలేసినాము, ఈసారి చంపేస్తాము, మీకు ఎవరు దిక్కులేదు అనేసి ఆవాజ్ చేసి
ಅವ್ರೇನು ಶ್ರೀಧರ್ ರೆಡ್ಡಿ ಅವರು ಹೇಳಿದ್ದಾರೆ ಶಿವಾರೆಡ್ಡಿ ಅವ್ರಿಗೆ ಮತ್ತೆ ಸುರೇಶ್ಗೆ, ಅವ್ರು ಹೇಳಿರ್ತಕ್ಕಂಥದ್ದು ಮತ್ತೆ ಈಗ ಆಗಿರ್ತಕ್ಕಂಥದ್ದು ನೋಡಿದ್ರೆ ಒಂದಕ್ಕೊಂದು ತುಂಬಾ ಕಾಕತಾಳೀಯವಾಗಿದೆ. ಅವ್ರೇನು ಚಾಲೆಂಜ್ ಮಾಡ್ತಾ ಇದಾರೆ, ನಮ್ಗೆ ಇದೆಲ್ಲ ಗೊತ್ತಿಲ್ಲ, ಗೊತ್ತಿದ್ರೆ ಇದೆಲ್ಲ ಆಗ್ತದೆ. ಮತ್ತೆ ಮೇಡಮ್ ಅವರು ಕಾಪಾಡಿದ್ದಾರೆ, ಇದನ್ನ ಮೇಲ್ಮನವಿ ಸಲ್ಲಿಸಿದ್ದಾರೆ. ಯಾವಾಗ ಅವ್ರು ಆ ತರ ಹೇಳಿದ್ರು, ಓ ನೀ ಧಮಕಿ ಹಾಕೋ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದ್ರೆ ಈಗ ಯಾರಿಗೇನ್ ಬೇಕಾ ಮಾಡ್ಬೋದು, ಅಧಿಕಾರದಲ್ಲಿದ್ದಾರೆ ಅವರು, ಒಬ್ಬ ಶಾಸಕರು, ಅದು ಭಯ ನಮ್ಗಿರ್ತದೆ. ಎರಡನೇದು, ಬ್ಯಾಲಳ್ಳಿ ಗೋವಿಂದಗೌಡರು 6 ತಿಂಗಳಿಂದ, 6 ತಿಂಗಳು ಎಷ್ಟು ದಿನ ಆಯ್ತು ಅಲ್ಲಿ ಬಂದು ದೇವಸ್ಥಾನ ಒಂದ್ಸಲ ಬಂದು ಆ ಪ್ಲೇಸ್ಗೆ ಬಂದು ಏನು ಸರ್ಕಾರಿ ಜಮೀನು ಅಂತ ಇದ್ದೀರಿ ನೀವು, ಅವ್ನ್ ಗೊತ್ತೋ ಗೊತ್ತಿಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ನಂದು ಅಂತ ಇದ್ದಾನೆ ಅವನು, ಅವನಿಗೂ ಹೊಟ್ಟೆ ಉರಿಯೋದು ಬೇಡ, ನಿಮ್ಗೂ ಅನ್ಯಾಯ ಆಗೋದು ಬೇಡ, ಅರ್ಧ ಬಿಟ್ಬಿಡ್ರಪ್ಪ ಇಲ್ಲಿಂದ ಇಲ್ಲಿಗೆ ಜನ ಬಿಟ್ಕೊಡ್ಬಿಡ್ರೆ, ಇನ್ನು ಅರ್ಧದಲ್ಲಿ ನೀವು ದೇವಸ್ಥಾನ ಕಟ್ಕೊಡ್ರಿ ಅಂತಂದ್ರು. ಅದು ಗ್ರಾಮಸ್ಥರೆಲ್ಲ ಏನ್ ಹೇಳಿದ್ರು, ಸರ್ಕಾರದ ಒಂದ್ಮೇಲೆ ಸರ್ಕಾರಕ್ಕಿರ್ಲಿ, ಅರ್ಧ ಅವ್ರಿಗೆ ಯಾಕೆ ಬಿಡ್ಬೇಕು, ಇವ್ರಿಗೆ ಯಾರು ಬಿಡ್ಬೇಕು, ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿ ತಿರಸ್ಕಾರ ಮಾಡಿ ಇದು ಮಾಡಿದ್ರು. ಯಾವಾಗ ಅವತ್ತು ಆಗಲ್ಲ ಅಂತ ರಾಜ್ಯ ಸಂಧಾನಕ್ಕೆ ಒಪ್ಪಿಲ್ಲ, ಅವತ್ತಿಂದ ಗ್ರಡ್ಜ್ ಇಟ್ಕೊಂಡು ನಾವು ಮಾಡೇ ಮಾಡ್ತೀವಿ, ಜಯರಾಮ್ ರೆಡ್ಡಿಗೆ ಮಾಡೇ ಮಾಡ್ತೀವಿ ಜಮೀನು ಅಂತ ಹೇಳ್ಬಿಟ್ಟು ಒಂದ್ ಸೈಡ್ ನಿಂತ್ಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ತಂದು ಅವ್ರಿಗೆ ಖಾತೆ ಮಾಡೋಕೆ ಹೊರಟಿರ್ತಕ್ಕಂಥದ್ದು ಖಂಡನೀಯ. ಲೋಕೇಶ್ ಕುಮಾರ್ ಅಂತ ಯಾರು RI ಅವ್ರು ಬಂದಿದ್ದು ಲಾಸ್ಟ್ ಟೈಮ್ ಇಲ್ಲಿ ಮಾಡೋದಕ್ಕೆ ಒಂದೂವರೆ ಒಂದ್ ತಿಂಗಳಿಂದ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅದ್ ರಕ್ಷಣೆ ಮಾಡೋ ಕೆಲಸ ಮಾಡ್ಬೇಕು. ಅವರು ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಸ್ಪಾಟ್ ಬಂದು ಮಾಜರ್ಗೆ ಬಂದಿದ್ದೀವಿ, ಕೋರ್ಟ್ ಆರ್ಡರ್ ಆಗಿದೆ ಅಂತಂದ್ರೆ ಏನ್ ಅರ್ಥ? ಪಾಪ ಅವ್ರು ಲೋಕೇಶ್ ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ಲ, ಅವ್ರಿಗೆ ಯಾರು ಒತ್ತಡ ಹಾಕಿದ್ರು ಗೊತ್ತಿಲ್ಲ ಆ ಟೈಮಲ್ಲಿ, ಅವ್ರು ಯಾಕೆ ಬರ್ಬೇಕಾಗಿತ್ತು ಖಾತೆ ಮಾಡೋಕೆ ಅಂತ. ಇಷ್ಟೆಲ್ಲ ಆಗಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೊಲೀಸ್ ಇಲಾಖೆಯವರು ನಮಗೆ ಪ್ರತಿಭಟನೆ ಮಾಡೋದಕ್ಕೆ ತುಂಬಾ ರಕ್ಷಣೆ ಕೊಟ್ಟು ಅನುಕೂಲ ಮಾಡ್ತಾ ಇದ್ದೀರಿ. ನಮಗೊಂದು ಆತಂಕ ಇದೆ ಇವತ್ತು ಕೂಡ. MLA ಅವರು, ಅವ್ರ ಹತ್ರ ಅಧಿಕಾರ ಇದೆ, ಹಣಬಲ ಇದೆ, ಎಲ್ಲಾ ರೀತಿ ಬಲ ಅವ್ರ ಹತ್ರ ಇದೆ. ನಾನೊಬ್ಬ ಸಾಮಾನ್ಯ ರೈತನ ಮಗ, ಅವ್ರ ಮೇಲೆ ಹೋರಾಟ ಮಾಡುವಷ್ಟು ಶಕ್ತಿ ನಮ್ಗಿಲ್ದೇ ಇರ್ಬೋದು. ದುಡ್ಡಲ್ಲಿ ಅವರು ಅಷ್ಟಿಲ್ಲ. ಅವ್ರ ತಂದೆಯವರು 7 ಬಾರಿ MP ಆಗಿದ್ದರು, 2 ಸಲ ಮಿನಿಸ್ಟರ್ ಆಗಿದ್ದರು, ಈಗ ಸಿಟ್ಟಿಂಗ್ ಮಿನಿಸ್ಟರ್ ಅವರು, ಈಗ ಪ್ರೆಸೆಂಟ್ ಇಲ್ಲಿ MLA ಇರ್ತಕ್ಕಂಥವ್ರು. ಏನಪ್ಪಾ ಅವ್ರ ವಿರುದ್ಧ ಹಿಂಗ್ ಮಾತು, ಅವ್ರ ವಿರುದ್ಧ ಇವತ್ತು ಅವ್ರ ವಿರುದ್ಧ ಅಲ್ಲ ನಾನು, ಅವ್ರ ನಡೆ ವಿರುದ್ಧ, MLA ಅವ್ರ ವಿರುದ್ಧ ಅಲ್ಲ, MLA ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸದ ವಿರುದ್ಧ, ಗೋವಿಂದ ಗೌಡರ ವಿರುದ್ಧ ಅಲ್ಲ, ಗೋವಿಂದ ಗೌಡರು ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆ ವಿರುದ್ಧ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಏನ್ ಇಷ್ಟು ದಿನ ಏನಾಗಿದೆ ಆಗೋಗ್ಬಿಡ್ಲಿ, ಇನ್ನು ಮುಂದಕ್ಕೆ 85/4 ಏನ್ ಜಮೀನಿದೆ, ಆ ಜಮೀನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಕಾನೂನಲ್ಲಿ ಏನಿದೆ ಅದೇ ಆದ್ರೆ ಯಾವುದೇ ಸಮಸ್ಯೆ ಇಲ್ಲ. ನಾನು ತಹಸೀಲ್ದಾರ್ ಮೇಡಮ್ ಅವ್ರನ್ನು ಇನ್ನೊಂದ್ಸಲ ಮನವಿ ಮಾಡ್ತೀನಿ. ಇಷ್ಟೆಲ್ಲಾ ಜನ ಇದ್ದಾರೆ.
ಊರಲ್ಲಿ 18 ಜನರದ್ದು ಜಮೀನ್ ಮಾಡ್ಕೊಂಡಿದ್ದೇನೆ ಸರ್.
ಅದು ನೋಡಿ, ಅದು ಪಾಯಿಂಟ್ ಬಿಟ್ವಿ.
ಊರಲ್ಲಿ ಪಿತ್ರಾರ್ಜಿತ
ಪಿತ್ರಾರ್ಜಿತ ಆಸ್ತಿಗಳು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ
ಇದು ಟೆನೆನ್ಸಿ ಇದೆ, ಎಲ್ಲ ಕೈವಾರ ಪಾನೀಯ ಎಲ್ಲ ಇದೆ.
ಡಾಕ್ಯುಮೆಂಟ್ ಎಲ್ಲ ಐತೆ. ಅದು ಅವನು ಈಗ ದೇವಸ್ಥಾನ ಜಾಗಕ್ಕೆ ನೀವು ಬರ್ದಿರೇ ಇದ್ರೆ ಇದು ನಿಮ್ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ಮಾಡ್ಕೊಡಲ್ಲ ಅಂತ ಅವನು 18 ಜನರದ್ದು ಜಮೀನ್ ಮಾಡ್ಕೊಂಡಿದ್ದಾನೆ. ಅದ್ರಲ್ಲಿ ಮತ್ತೆ ಲೋನು ತಕೊಂಡಿದ್ದಾನೆ.
ನೋಡಿ, 18 ಜನರ ಜಮೀನು, 18 ಜನ ಜಮೀನು, ಇವ್ರು 18 ಜನ ಯಾರು ಅವನು ಮಾರಿಲ್ಲ, ಅಡಮಾನ ಇಟ್ಟಿಲ್ಲ, ಏನೂ ಇಲ್ಲ.
ಇವಾಗೂ ಪಾಣಿ ಹಂಗೆ ಇದೆ, ಅವನ ಹೆಸರೆಲ್ಲ ಐತೆ.
ಆದ್ರೂ 18 ಜನರ ಜಮೀನುಗಳನ್ನ ಇವ್ರು ಗಮನಕ್ಕೆ ಬರ್ದಿರ ಅವನ ಹೆಸರು ಮಾಡ್ಕೊಂಡು ಬ್ಯಾಂಕಲ್ಲಿ ಲೋನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇದು ಸಪೋರ್ಟ್ ಮಾಡಿರ್ತಕ್ಕಂಥ ಅಧಿಕಾರಿಗಳು ಯಾರು?
ಸ್ವಾಧೀನದಲ್ಲಿ ನಾವೇ ಇದೆ, ಬೋರ್ ಇದೆ, ಬೆಳೆ ಎಲ್ಲ ಮಾಡ್ಕೊಂತಾರೆ.
ಸ್ವಾಧೀನಕ್ಕೆ ಬಂದಿಲ್ಲ, ಅವನು ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾನೆ. ಇವ್ರು ಹೋಗಿ ಕೇಳಿದ್ರೆ ಅವ್ರನ್ನ, ಜಮೀನ್ ಮಾಡ್ಕೊಡಪ್ಪ ನಮ್ಗೆ, ಯಾಕೆ ಹಿಂಗ್ ಮಾಡ್ಕೊಂಡಿದ್ಯಾ ಅಂತಂದ್ರೆ, ಆ ದೇವಸ್ಥಾನ ಜಮೀನ್ ತಂಟೆ ನೀವು ಬರ್ಬೇಡ್ರಿ, ನಿಮ್ ಜಮೀನ್ ನೀವು ಮಾಡ್ಕೊಡ್ತೀನಿ ಅಂತಂದ್ರೆ ಇದು ನ್ಯಾಯನಾ? ಆಗಿದ್ದೆಲ್ಲ ಹಿಂದೆ ಏನಾಗಿದೆ ಆಗೋಗ್ಬಿಟ್ಟಿದೆ. ಯಾರೇನೇ ತಪ್ಪು ಮಾಡಿದ್ರು ಅಧಿಕಾರಿಗಳ ಮೇಲೆ ತಲೆ ಮೇಲೆ ಕಟ್ಟಕ್ ಬರ್ತಾರೆ. ಅಧಿಕಾರಿಗಳಿಗೂ ತೊಂದರೆ ಆಗದಿರ ಇರ್ಲಿ ಅಂತ ನಾನು ಬಯಸ್ತೀನಿ. ಅಧಿಕಾರಿಗಳ ಪರವಾಗಿ ನಾವು ಇರ್ತೀವಿ. ಹಿಂದೆ ಏನಾಗಿರೋದು ಬಿಟ್ಬಿಟ್ಟು ಇನ್ನು ಮುಂದಕ್ಕೆ ದಯವಿಟ್ಟು ಈ ಸರ್ಕಾರಿ ಜಮೀನು, ದೇವಸ್ಥಾನದ ಜಮೀನು ದೇವಸ್ಥಾನಕ್ಕೋಸ್ಕರನೇ ಉಳಿಸ್ಬೇಕು, ರಕ್ಷಣೆ ಮಾಡ್ಬೇಕು. ಆ ಒಟ್ಟೊಟ್ಟಿಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಗೆ ತಾಲೂಕು ಆಡಳಿತದ ಮೇಲೆ ಸದ್ಯಕ್ಕೆ ನಂಬಿಕೆ ಇದೆ. ಯಾಕಂದ್ರೆ ಮೇಡಮ್ ಅವರು ಅದನ್ನ ಆಲ್ರೆಡಿ ಅಪೀಲ್ ಹೋಗಿದ್ದಾರೆ. ಇವತ್ತೇನು ಮೇಡಮ್ ಅವರು ಭರವಸೆ ಕೊಡ್ತಾರೆ ಕೊಡ್ಲಿ, ಇಲ್ಲಿಂದ ಹೊರಡ್ತೀವಿ. ಇದಾದ ಮೇಲೆ ಕೂಡ ಏನಾದ್ರೂ ನಮ್ಮ KGF ಕ್ಷೇತ್ರದ MLA ಆಗ್ಬೋದು, KGF ಕ್ಷೇತ್ರದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡ ಸಾಹೇಬರಾಗಿರ್ಬೋದು, ಈ ವಿಚಾರದಲ್ಲಿ ಏನಾದ್ರೂ ಮತ್ತೆ ಏನನ್ನ ತೊಂದರೆ ಮಾಡೋದಾಗ್ಲಿ, ನಮಗೆ ಆಗ್ಲಿ ನಮ್ಮ ಕುಟುಂಬಸ್ಥರಿಗಾಗ್ಲಿ ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥವ್ರು ತೊಂದರೆ ಆದ್ರೆ ನೇರ ಹೊಣೆ ಈ ಕ್ಷೇತ್ರದ ಶಾಸಕರಾದಂತ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಕಾರಣರಾಗಿರ್ತಾರೆ. ನಮ್ಗೆ ಯಾರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆದ್ರೂ ಈ KGF ಕ್ಷೇತ್ರದ ಆಡಳಿತ ಚುಕ್ಕಾಣಿ ಹಿಡ್ಕೊಂಡು ನಡೀತಾ ಇರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರು ಕಾರಣ ಆಗಿರ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಸರ್ ದಯವಿಟ್ಟು ನಮ್ಗೆ ರಕ್ಷಣೆ ಕೊಡ್ಬೇಕು. ಇಲ್ಲಿ ಯಾರು ಬರ್ದಿರ್ತಕ್ಕಂಥದ್ದು ಸ್ವಾರ್ಥಕ್ಕೆ ಬಂದಿಲ್ಲ, ಬಂದಿರ್ತಕ್ಕಂಥ ದೇವಸ್ಥಾನ ಜಮೀನು ಉಳಿಸೋದಿಕ್ಕೆ. ಹಾಗಾಗಿ ನಮ್ಗೆಲ್ಲ ರೀತಿಯಲ್ಲಿ ರಕ್ಷಣೆ ಕಲ್ಪಿಸಿಕೊಟ್ಟು ಈ ಒಂದು ಸರ್ಕಾರಿ ಜಮೀನು ದೇವಸ್ಥಾನ ಜಮೀನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಡೀ ಗ್ರಾಮಸ್ಥರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಮ್ಮೆ ಪೊಲೀಸ್ ಇಲಾಖೆಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಗೆ ಒಳ್ಳೆ ರಕ್ಷಣೆ ಕೊಟ್ಟಿದ್ದೀರಿ, ಕಾರ್ಯಕ್ರಮ ಮಾಡಕ್ಕೆ ಅವು ಅನುಕೂಲ ಮಾಡ್ಕೊಟ್ಟಿದ್ದೀರಿ. ಇಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ಸಂದರ್ಭದಲ್ಲಿ KGF ಮತ್ತೆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುತೇಕ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳಾಗಿರ್ಬೋದು, ಕನ್ನಡ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳವರು ಕಾಲ್ ಮಾಡಿ, ಹನುಮಂತಪ್ಪ ಅವರೇ ಒಳ್ಳೆ ವಿಚಾರ ಎತ್ಕೊಂಡಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಆ ಕೆಲಸಕ್ಕೆ ನಾವು ಬೆಂಬಲ ಕೊಡ್ತೀವಿ, ನಾವು ಎಷ್ಟು ಜನ ಬರಬೇಕು, ನಿಮ್ಮೊಟ್ಟಿಗೆ ನಾವು ಕೂತ್ಕೊಂಡು ತಾಲೂಕು ಆಫೀಸ್ ಹತ್ರ ಧರಣಿ ಮಾಡ್ತೀವಿ ಅಂತ ಬಿಟ್ಟು ಹೇಳಿದಾಗ ನಾವೆಲ್ಲ ಗ್ರಾಮಸ್ಥರು ಒಂದು ನಿರ್ಧಾರ ತಗೊಂಡಿದ್ದೇವೆ ಅಂತಂದ್ರೆ, ಇದು ಒಂದು ಗ್ರಾಮದ ವಿಷಯ, ಆ ಗ್ರಾಮದ ವಿಷಯ ಗ್ರಾಮಸ್ಥರು ಮಾತ್ರ ಕೂತ್ಕೊಳ್ಳಿ, ಹೊರಗಡೆ ಹೋಗೋದು ಬೇಡ, ಅದ್ ಬೇರೆ ತರ ಯಾರು ಬಳಸ್ಕೊಳ್ಳೋದು ಬೇಡ, ಇಶ್ಯೂ ದೊಡ್ಡದು ಮಾಡೋದು ಬೇಡ ಅನ್ನೋ ವಿಚಾರಕ್ಕೋಸ್ಕರ ಅವ್ರೆಲ್ಲರ ಒಂದು ಇದನ್ನ ಬೆಂಬಲನ, ನಿಮ್ಮ ಮಾನಸಿಕ ಬೆಂಬಲನ, ಮಾನಸಿಕವಾಗಿ ನೀವು ಬೆಂಬಲ ಕೊಡಿ ನಮ್ಗೆ. ದಯವಿಟ್ಟು ನೀವು ಯಾರು ಬರೋದು ಬೇಡ ಅಂತ ಹೇಳಿದ್ದೀವಿ. ನಮ್ಗೆ ಯಾರ್ಯಾರು ಫೋನ್ ಮಾಡಿ ಇದು ಮಾಡಿ ಬೆಂಬಲ ಕೊಡ್ತೀವಿ ಅಂತ ಬೆಂಬಲ ಸೂಚಿಸಿದ್ರಿ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಬೆಂಬಲವಾಗಿದ್ದ ಎಲ್ರಿಗೂ ಮತ್ತೊಮ್ಮೆ ನಮ್ಮ ಗ್ರಾಮಸ್ಥರ ಬಗ್ಗೆ ಧನ್ಯವಾದ ಹೇಳ್ತಾ, ಏನು ಈಗ ಮೇಡಮ್ ಅವರಿಗೆ ಮೆಮೊರಾಂಡಮ್ ಕೊಡ್ತೀವಿ. ರಾಜ್ಯಪಾಲರು, ಜಿಲ್ಲಾಧಿಕಾರಿಗಳು, ಕಂದಾಯ ಸಚಿವರಿಗೆ ಪತ್ರ ಕೊಡ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮೇಡಮ್ ಅವರು ಎರಡು ಆಶ್ವಾಸನೆ ಮಾತು ಮಾತಾಡ್ಬೇಕಂತ ಕೋರ್ತಾ ಇದ್ದೀನಿ.
ಈ ದಿನ ಏನು ಕ್ಯಾಸಂಬಳ್ಳಿ ಹೋಬಳಿ rayasandra ಗ್ರಾಮದ ಗ್ರಾಮಸ್ಥರು ಸರ್ಕಾರಿ ಸರ್ವೆ ನಂಬರ್ 85 ಸಬ್ 4 ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಏನು ದೇವಸ್ಥಾನವಿದೆ, ಇದು ಸರ್ಕಾರಿ ಜಮೀನು, ಇದನ್ನ ಸರ್ಕಾರಕ್ಕೆ ಉಳಿಸ್ಕೊಳ್ಬೇಕು ಅಂತ ಏನು ಮೆಮೊರಂಡಮ್ ಕೊಟ್ಟಿದ್ದಾರೆ ಅದನ್ನ ಇದನ್ನ ನಾನು ಪಡೆದುಕೊಂಡಿದ್ದೇನೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ಕಾನೂನು ಕ್ರಮ ಕೈಗೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ಏನು ಕಾನೂನು ದಾಖಲೆಗಳೇನಿದೆಯೋ ಆಸ್ ಪರ್ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ ಮತ್ತು ಕಾನೂನು ಚೌಕಲ್ಲಿ ಏನ್ ಕ್ರಮ ಕೈಗೊಳ್ಬೇಕೋ ಅದು ಕೈಗೊಳ್ತೇನೆ ಅಂತ ಇದನ್ನ ನಾನು ಹೇಳ್ತೀನಿ.